ಇವತ್ತಿನ ಪ್ರಚಲಿತ ಘಟನೆಗಳು. ಅಯೋಧ್ಯೆಯಲ್ಲಿ ವಿಶ್ವದಾಖಲೆ ದೀಪೋತ್ಸವ, ಇಪ್ಪತ್ತಾರು ಪಾಯಿಂಟ್ ಹದಿನೇಳು ಲಕ್ಷ ಹಣತೆ ಏಕಕಾಲಕ್ಕೆ ಪ್ರಜ್ವಲನ. ಎರಡು ಸಾವಿರದ ನೂರ ಇಪ್ಪತ್ತೆಂಟು ವೇದ ವಿದ್ವಾಂಸರು, ಅರ್ಚಕರು ಸರಯೂ ತೀರದಲ್ಲಿ ಆರತಿ ಬೆಳಗಿದರು. ಈ ಎರಡೂ ಕಾರ್ಯಕ್ರಮಗಳು ಗಿನ್ನೆಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಪಡೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದು ಲಕ್ಷ ದೀಪಗಳನ್ನು ಬೆಳಗಿಸಲಾಗಿತ್ತು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಉತ್ತರ ಪ್ರದೇಶದ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಸಚಿವ ಜೈವೀರ್ ಸಿಂಗ್. ವಿಶ್ವದ ಪ್ರಸಿದ್ಧ ಲೂವ್ ಮ್ಯೂಸಿಯಂನಿಂದ ನೆಪೋಲಿಯನ್ ಕಾಲದ ಅಮೂಲ್ಯ ವಸ್ತು ಕಳ್ಳತನ. ಬೆಲೆಕಟ್ಟಲಾಗದ ಒಂಬತ್ತು ಆಭರಣ ಏಳು ನಿಮಿಷದಲ್ಲಿ ಲೂಟಿ. ಎರಡನೇ ಶತಮಾನದಲ್ಲಿ ಇದು ಹಲವು ಬಾರಿ ಕಳ್ಳತನಕ್ಕೆ ಒಳಗಾಗಿತ್ತು. ಲೂವ್ ಮ್ಯೂಸಿಯಂ ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ನಲ್ಲಿದೆ. ಇದು ಆರಂಭವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ವಿಶ್ವದ ಅತಿ ಪ್ರಾಚೀನ ಮತ್ತು ಅತ್ಯಂತ ಹೆಚ್ಚು ಜನರು ಭೇಟಿ ನೀಡುವ ಸಂಗ್ರಹಾಲಯವಿದು. ಇದರಲ್ಲಿ ಮೂವತ್ತ್ಮೂರು ಸಾವಿರ ಅಪರೂಪದ ವಸ್ತುಗಳಿವೆ. ನಿತ್ಯ ಇಪ್ಪತ್ತೈದು ಸಾವಿರ ಜನ ಭೇಟಿ ನೀಡುತ್ತಾರೆ. ಮೆಸೊಪೊಟೇಮಿಯಾ, ಈಜಿಪ್ಟ್ ಕಾಲದ ವಸ್ತುಗಳು ಇಲ್ಲಿವೆ. ಲಿಯೋನಾರ್ಡೋ ಡಾ ವಿಂಚಿಯ ಮೊನಾಲಿಸಾ ಚಿತ್ರ ಇರುವುದಿಲ್ಲೇ. ಎಂಟುನೂರ ಐವತ್ತು ಕೋಟಿ ರು ಮೌಲ್ಯದ ರಾಣಿ ಯೂಜಿನ್ಗೆ ಸೇರಿದ ಕಿರೀಟವಿದೆ. ಕಿವಿಯಂತಹ ವಿಶಿಷ್ಟ ಗರಿ, ಛದ್ಮವೇಷಧಾರಿಯಾದ ನಿಶಾಚರಿ ಭಾರತೀಯ ಸ್ಕಾಪ್ಸ್ ಗೂಬೆಯು ಮೊದಲ ಸಲ ದರೋಜಿ ಕರಡಿಧಾಮ ಬಳಿ ಪತ್ತೆಯಾಗಿದೆ. ಈ ಗೂಬೆಯು ಇಪ್ಪತ್ತರಿಂದ ಇಪ್ಪತ್ತೈದು ಸೆಂಟಿಮೀಟರ್ ಅಂದರೆ ಒಂಬತ್ತರಿಂದ ಹತ್ತು ಇಂಚು ಉದ್ದವಿರುವ ಬೂದು ಬಣ್ಣದ್ದಾಗಿದ್ದು ಕಣ್ಣು ಕಡು ಬಣ್ಣವಿದೆ. ಆರ್ ಎಲ್ ಜಾಲಪ್ಪನವರ ಜನ್ಮ ಶತಮಾನೋತ್ಸವದಲ್ಲಿ ಕನ್ನಡಪ್ರಭ ವರದಿಗಾರ ಪ್ರೊಫೆಸರ್ ರವಿಕಿರಣ್ ಬರೆದಿರುವ ನೇರ ನಿಷ್ಠುರ ನಡೆಯ ಹೃದಯವಂತ ಆರ್ ಎಲ್ ಜಾಲಪ್ಪ ಜೀವನಪಥ ಪುಸ್ತಕವನ್ನು ಸಿಎಂ ಸಿದ್ದರಾಮಯ್ಯ ಲೋಕಾರ್ಪಣೆಗೊಳಿಸಿದರು. ಬಯೋಕಾನ್ ಸಂಸ್ಥೆಯ ಮುಖ್ಯಸ್ಥೆ Kiran Mazumdar Shaw. State mining readiness index ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿನರಲ್ ರಿಚ್ ಕ್ಯಾಟಗರಿಯಲ್ಲಿ ಮಧ್ಯಪ್ರದೇಶ ರಾಜ್ಯ ಪ್ರಥಮ ಸ್ಥಾನದಲ್ಲಿದೆ. ಮಿನಿಸ್ಟ್ರಿ ಆಫ್ ಮೈನ್ಸ್ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಬಾರಿಗೆ ಸ್ಟೇಟ್ ಮೈನಿಂಗ್ ರೆಡಿನೆಸ್ ಇಂಡೆಕ್ಸ್ ಅನ್ನು ಬಿಡುಗಡೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಬಜೆಟ್ನಲ್ಲಿ ಈ ಸೂಚ್ಯಾಂಕದ ಬಗ್ಗೆ ಘೋಷಿಸಲಾಗಿತ್ತು. ವರ್ಲ್ಡ್ ಸ್ಟ್ಯಾಟಿಸ್ಟಿಕ್ಸ್ ಡೇ ಅಕ್ಟೋಬರ್ ಇಪ್ಪತ್ತು. ಎರಡು ಸಾವಿರದ ಇಪ್ಪತ್ತೈದರ theme driving change with quality statistics and data for everyone. ಇದು ಎರಡು ಸಾವಿರದ ಹತ್ತರಿಂದ ಪ್ರಾರಂಭವಾಗಿದೆ. ಇಂಡಿಯನ್ ಸ್ಟ್ಯಾಟಿಸ್ಟಿಕ್ಸ್ ಡೇ ಅಂದರೆ ಭಾರತೀಯ ಸಾಂಖ್ಯಿಕ ದಿನ.